ಈ ಡ್ರಗ್ಸ್ ದಂಧೆ ಏನಿದೆ ಅದನ್ನ ನಿಲ್ಲಿಸೋದಕ್ಕೆ ನಾವು ಒಂದು ಘೋಷಣೆನೆ ಮಾಡಿದ್ದೇವೆ. Karnataka ಅಗೇನ್ಸ್ಟ್ ಡ್ರಗ್ಸ್ ಅಂತ ಹೇಳಿ ಒಂದು ದೊಡ್ಡ ಆಂದೋಲನವನ್ನೇ ಮಾಡಿ ಪ್ರಾರಂಭ ಮಾಡಿದ್ದೇವೆ. ಅದರ ಪ್ರಯುಕ್ತ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸನ್ನು ಹಿಡಿದು ಸುಟ್ಟಾಕಿದ್ದೇವೆ. ಸಾವಿರಾರು ಜನಕ್ಕೆ ಕೇಸ್ ಬುಕ್ ಮಾಡಿದ್ದೇವೆ, ಅರೆಸ್ಟ್ ಮಾಡಿದ್ದೇವೆ. ಕೆಲವು ಸಂದರ್ಭದಲ್ಲಿ ಅವ್ರ ಕಾಲುಗಳಿಗೆ ಗುಂಡು ಹಾಕುವಂಥ ಪ್ರಯತ್ನ ಕೂಡ ನಮ್ಮ ಇಲಾಖೆಯವರು ಮಾಡಿದ್ದಾರೆ. ಈ ಭಾಗದಲ್ಲಿ ಕೂಡ ಡ್ರಗ್ಸ್ ದಂಧೆ ನಾವು ಮಾನಿಟರ್ ಮಾಡ್ತಾ ಇದ್ದೇವೆ. ಕೇಂದ್ರದಿಂದ, ಬೆಂಗಳೂರಿಂದನೇ ಮಾನಿಟರ್ ಮಾಡ್ತಾ ಇದ್ದೇವೆ. ನಾನು ನೇರವಾಗಿ ಪ್ರತಿನಿತ್ಯ ಮಾಹಿತಿ ತಗೊಳ್ತೇನೆ. ಹುಬ್ಬಳ್ಳಿಯಲ್ಲಿ ಏನಾಗ್ತಾ ಇದೆ, ಧಾರವಾಡದಲ್ಲಿ ಏನಾಗ್ತದೆ, ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಮಾನಿಟರ್ ಮಾಡ್ತಾ ಇದ್ದೇವೆ. ಮೊದಲಿಗಿಂತ ಕಡಿಮೆಯಾಗಿದೆ. ಬಹಳ ಕಠಿಣವಾದ ಕ್ರಮಗಳನ್ನು ತಗೊಳ್ತಾ ಇದ್ದೇವೆ. ಹುಬ್ಬಳ್ಳಿಯಲ್ಲಿ ಮೊನ್ನೆ ತಾನೇ ತಮಗೆಲ್ಲ ಗೊತ್ತಿದ್ದಾಗೆ ನೂರಾರು ಜನರನ್ನ ಉಪಯೋಗ ಮಾಡ್ತಿದ್ದವರನ್ನ ಕರ್ಕೊಂಡು ಬಂದು ಅವರಿಗೆ ಕಾನೂನು ಪ್ರಕಾರ ಕ್ರಮ ಜರುಗಿಸಿದ್ದಾರೆ. ಅದರಲ್ಲೂ ಕೂಡ ಅದಕ್ಕೂ ಟೀಕೆ ಬಂದಿದೆ. ನೀವು ಇವ್ರನ್ನೇ ಕರ್ಕೊಂಡು ಬಂದಿದ್ದೀರಾ, ಯಾಕೆ ಕರ್ಕೊಂಡು ಬಂದಿದ್ದೀರಾ, ನೀವು ಪೆಡ್ಲರ್ಸ್ ಹಿಡಿಯೋ ಬದಲು ಇವ್ರನ್ನ ಯಾಕೆ ಹಿಡಿತೀರಾ ಅಂತ. ಆದರೆ ಇವ್ರನ್ನ ಹಿಡಿಯೋದ್ರ ಮೂಲಕ ಪೆಡ್ಲರು ಸಿಗ್ತಾರೆ ಅನ್ನೋದು ಸಾಮಾನ್ಯವಾದ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಸುಮಾರು ಇನ್ನೂರು ಮುನ್ನೂರು ಜನ ಕರ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಆ ಟೆಸ್ಟ್ ಮಾಡಿದ್ರೆ ಎಂಬತ್ತು ಪರ್ಸೆಂಟ್ ಎಲ್ಲ ಪಾಸಿಟಿವ್ ಇದ್ದಾರೆ. ಅದರ ಮೂಲಕ ಇಲಾಖೆಯವರು ಯಾರು ಪೆಡ್ಲರ್ಸ್ ಇದ್ದಾರೆ ಅವ್ರನ್ನ ಹಿಡಿತಾರೆ. ನಿನ್ನೆ ರಾತ್ರಿ ಕೂಡ ಒಂದು ಒಬ್ಬ ವ್ಯಕ್ತಿನ ಹಿಡಿದಿದ್ದಾರೆ. ಅವ್ರ ಹತ್ರನೂ ಕೂಡ ಕೆ ಜಿಗಟ್ಟಲೆ ಡ್ರಗ್ಸ್ ಸಿಕ್ಕಿದೆ, ಗಾಂಜಾ ಸಿಕ್ಕಿದೆ. ಹಾಗಾಗಿ ಇವತ್ತು ನಾವು ಅದರ ಬಗ್ಗೆ ವಿಶೇಷವಾದಂಥ ಕಾರ್ಯಾಚರಣೆಯನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಕಡಿಮೆ ಆಗಿದೆ, ಡ್ರಗ್ಸ್ ದಂಧೆ ಕಡಿಮೆ ಆಗಿದೆ. ಇದರ ಜೊತೆಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತೇಳಿ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಪ್ರತಿ ತಿಂಗಳ ಹಿರಿಯ ಅಧಿಕಾರಿಗಳು ಹೋಗಿ ಮಕ್ಕಳಿಗೆ ಹೇಳಬೇಕು, ಅದರ ಡ್ರಗ್ಸಿನ ಅಪಾಯ ಹೇಳಬೇಕು. ಮತ್ತು ಯಾರು ಶಾಲಾ ಕಾಲೇಜುಗಳನ್ನು ನಡೆಸ್ತಾರೆ, ಪ್ರಿನ್ಸಿಪಾಲ್ರುಗಳು ಅಥವಾ ಮ್ಯಾನೇಜ್ಮೆಂಟ್ನವರು, ಅವರಿಗೆ ನಾವು ಜವಾಬ್ದಾರಿ ಮಾಡಬೇಕು ಹಾಗೆ ಅಂಥೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿ ನಮ್ಮ ಅಧಿಕಾರಿಗಳು ಶಾಲಾ ಕಾಲೇಜುಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಈ ರೀತಿ ಕ್ರಮಗಳನ್ನು ತಗೊಂಡಿದ್ದೇವೆ. ಮತ್ತು ಸೈಬರ್ ಕ್ರೈಮು ಜಾಸ್ತಿ ಆಗಿದೆ. ಯಾಕೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದೋ ಎರಡೋ ಸೈಬರ್ ಸ್ಟೇಷನ್ ಇದ್ದದ್ದು. ಅವಾಗ ಯಾರು ರಿಜಿಸ್ಟರ್ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲೂ ಕೂಡ ಸೈಬರ್ ಕೇಸಸ್ನ ತಗೊಳ್ತಿರ್ಲಿಲ್ಲ. ಈಗ ನಲವತ್ತ ಮೂರು ಸೈಬರ್ ಸ್ಟೇಷನ್ಸ್ ಅನ್ನ ಮಾಡಿದ್ದೇವೆ. ಜಿಲ್ಲೆಗೆ ಒಂದೊಂದು ಸಿ ಸೆನ್ ಪೊಲೀಸ್ ಸ್ಟೇಷನ್ ಅಂತ ಮಾಡಿದ್ದೇವೆ. ಅವರಿಗೆ ರಿಜಿಸ್ಟರ್ ಮಾಡೋದಕ್ಕೆ ಅವಕಾಶ ಆಗಿದೆ. ಏನು ಫ್ರಾಡ್ಗಳು ನಡೆಯುತ್ತೆ, ಬ್ಯಾಂಕ್ ಫ್ರಾಡ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಫ್ರಾಡ್ಗಳು ನಡೀಬೋದು, ಬೇರೆ ಕ್ರೈಮ್ಸು ಸೈಬರ್ ಮೂಲಕ ಮಾಡ್ತಕ್ಕಂಥ ಕ್ರೈಮ್ಸ್ಗಳು, ಅವೆಲ್ಲವನ್ನು ತಡೆಗಟ್ಟೋದಕ್ಕೆ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ದೇವೆ. ಸ್ವಾಭಾವಿಕವಾಗಿ ಸಂಖ್ಯೆ ಜಾಸ್ತಿ ಆಗಿದೆ. ಆದರೆ ಬಹಳ ಒಂದು ಸಂತೋಷದ ವಿಚಾರ ಏನು ಅಂತ ಹೇಳಿದ್ರೆ, ಯಾರು ಈ ರೀತಿ ಫ್ರಾಡ್ ಮಾಡಿರ್ತಾರೆ, ಬ್ಯಾಂಕಲ್ಲಿ ಅವರ ಅಕೌಂಟ್ ಹ್ಯಾಕ್ ಮಾಡ್ಕೊಂಡು ಹಣ ತಗೊಂಡಿರ್ತಾರೆ, ಆ ಥರದವ್ರನ್ನೆಲ್ಲ ಬಹಳಷ್ಟು ಕೇಸಸ್ಸಲ್ಲಿ ಹಿಡಿದು ನಾವು ಹಣ ವಾಪಸ್ ಕೊಡಿಸಿದ್ದೇವೆ. ನೂರಾರು ಕೋಟಿ ರೂಪಾಯಿ ಹಣ ವಾಪಸ್ ಕೊಡಿಸಿದ್ದೇವೆ. ಮತ್ತು ಅಕೌಂಟ್ಸನ್ನು ಫ್ರೀಸ್ ಮಾಡಿ ಅವರಿಗೆ ಹಣ ಆಚೆ ಹೋಗದ ಹಾಗೆ ತಡೆದಿದ್ದೇವೆ. ಮತ್ತು ಇದು ಒಂದು ಭಾಗ ಆದರೆ, ಬೇರೆ ಬೇರೆ ಫೇಕ್ ನ್ಯೂಸ್ಗಳು ಮಾಡ್ತಕ್ಕಂಥವ್ರು, ಕಮ್ಯುನಲ್ ಮ್ಯಾಟರ್ಸ್ಗಳನ್ನು ಪೋಸ್ಟಿಂಗ್ಸ್ ಮಾಡಿ ಪ್ರಚೋದನೆ ಮಾಡ್ತಕ್ಕಂಥವ್ರು, ಇಂಥದ್ದನ್ನು ಎಲ್ಲನೂ ಕೂಡ ನಾವು ಹಿಡಿದಾಕ್ತಾ ಇದ್ದೇವೆ. ಇಷ್ಟೆಲ್ಲ ಮಾಡಿ ಕಾನೂನು ವ್ಯವಸ್ಥೆಯನ್ನು ಒಂದು ಹತೋಟಿಗೆ ತಂದಿದ್ದೇವೆ ಅನ್ನೋದನ್ನು ನಾನು ತಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಹಾಗಾಗಿ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಕೆಟ್ಟಿದೆ ಎನ್ನುವ ಮಾತು ಸುಳ್ಳು. ಶಾಂತಿಯಿಂದ ನಾವು ಗಣಪತಿ ದೇವ್ ಪೂಜೆ ಮಾಡ್ತೇವೆ, ಗಣಪತಿ ಹಬ್ಬ ಮಾಡ್ತಿದ್ದೇವೆ. ಯಾವ ಗಲಾಟೆ ಕೂಡ ಗಣೇಶನ ಉತ್ಸವದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಆಗಿಲ್ಲ. ಅದೇ ರೀತಿ ರಂಜಾನ್ ಹಬ್ಬ ಬರುತ್ತೆ, ಇನ್ನೊಂದು ಹಬ್ಬ ಬರುತ್ತೆ, ಯಾವುದು ಕೂಡ ನಾವು ಆಗೋದಕ್ಕೆ ಬಿಟ್ಟಿಲ್ಲ. ಇದೆಲ್ಲವೂ ಕೂಡ ಶಾಂತಿಯಿಂದ ಇರಬೇಕು ಅಂತ ಹೇಳಿ ನಾವು ಕ್ರಮ ತಗೊಳ್ತಿದ್ದೇವೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಮಾನ್ಯ ದಿನೇಶ್ ಅವರು ಕೂಡ ಎರಡು ಮಾತಾಡ್ತಾರೆ ಅವರ ಇಲಾಖೆ ಬಗ್ಗೆ. ನನಗೇನಾರ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಸರ್, ನೀವೀಗ.
ಕಮಿಷನ್ಗಳನ್ನ ನೇಮಕ ಮಾಡಿದಿರಿ. ಇಲ್ಲಿವರೆಗೆ ಕಮಿಷನ್ಗಳು ಕೊಟ್ಟಂತ ವರದಿಗಳನ್ನ ಎಷ್ಟು ವಿಧಾನಸಭೆಯಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿದ್ದೀರಾ
ನೋಡಿ, ಆ ಮಾತು ಬೇರೆ, ಆ ಮಾತು ಬೇರೆ, ಆ ಮಾತು ಬೇರೆ. ಯಾವ ಮುಖ್ಯಮಂತ್ರಿ ಕಮಿಷನ್ ಮಾಡಿ ಆಯ್ತಪ್ಪ, ಕಮಿಷನ್ ಈ ಈ ಕಮಿಷನ್ ಹಿಂದಿನ ಬಿಡಿ, ಈ ಕಮಿಷನಲ್ಲಿ ಬೇಗ ರಿಪೋರ್ಟ್ ಕೊಟ್ಟರು ಅವರು, ಆಪಾದನೆ ಒನ್ ಟೂ ತ್ರೀ ಕೊಟ್ಟರು, ಅವ್ರ ಮೇಲೆ ಆಕ್ಷನ್ ಆಗ್ಬೇಕಲ್ವಾ?
ಸರ್? ಆಕ್ಷನ್ ಆಗೋದಕ್ಕೆ ಅವ್ರು ಕೊಟ್ಟಂತ ಇದನ್ನ ನೀವು ಎಷ್ಟನ್ನ ಟೇಬಲ್ ಮಾಡಿದ್ದೀರಿ ಹೇಳಿ
ಆಗಬೇಕು. ಅದು ಹಿಂದಿಂದು ನಾನೇನು ಹಿಂದಿಂದಕ್ಕೆ ನಾನು I am not answerable to.
Sir.
Sir, ಇಷ್ಟು ಇಷ್ಟು
ಇದು ಇದು ಹತ್ತರಲ್ಲಿ ಹನ್ನೊಂದು ಆಗುತ್ತೆ sir.
ನಾನು I am I am answerable to only to this
Sir
sir, ಇಲ್ಲಿ ಪ್ರಶ್ನೆ
ಅಷ್ಟೇ.
sir ಇಷ್ಟು ಇಷ್ಟು ಧೈರ್ಯ ಇರುವಾಗ ಸಿ ಬಿ I ಕೊಡಕ್ಕೆ ಯಾಕೆ ಸರ್ಕಾರ
ಪ್ರಶ್ನೆ ಬಂದಿರೋದು
ಯಾಕೆ ಕೊಡಬೇಕು?
ಹಿಂದೆ ಮುಂದೆ ಬರುತ್ತೆ?
ವೈ ಸಿ ಬಿ ಐ? ಒಂದು ನೂರ ಎಪ್ಪತ್ತೈದು ಕೇಸಸ್ಸು ಸಿ ಬಿ ಐನಲ್ಲಿ ಬಿದ್ದಿದೆ ನಮ್ಮ ರಾಜ್ಯದ್ದು. ಇಲ್ಲಿ ತನಕ ಒಂದು ಕೂಡ ಮಾಡಿಲ್ಲ ಅವರು.
ಸರ್, ಇಲ್ಲಿ ಪ್ರಶ್ನೆ ಬಂದ್
ಅದಕ್ಕೆ ಕೊಡಬೇಕಾ? One hundred seventy five cases are pending before C B I even today.
ನಂಬಿಕೆ ಇಲ್ಲ ಸರ್ ಹಾಗಿದ್ರೆ ರಾಜ್ಯ ಸರ್ಕಾರ.
ಹೌದು, ಅವ್ರೇನು ಹೇಳ್ತಾ ಇದ್ರು ಬಿಜೆಪಿಯವರು? ಸಿ ಬಿ ಐ ಅಂದ್ರೆ ಚೋರ್ ಬಚಾವೋ ಸಂಸ್ಥೆ, ಕಾಂಗ್ರೆಸ್ ಬಚಾವೋ ಸಂಸ್ಥೆ, ಇವೆಲ್ಲ ಹೇಳಿದವರು ಯಾರಪ್ಪ? ಈಗ ಸಡನ್ ಆಗಿ ಸಿ ಬಿ ಐ ಒಳ್ಳೇದಾಗ್ಬಿಡ್ತಾ?
ಸರ್, ಇಲ್ಲಿ ಅವರು ಪ್ರಶ್ನೆ ಮಾಡ್ತಿರೋದು ಕಾಂಗ್ರೆಸ್ ಹಿಂದುಳಿದವರು ಅಲ್ಪಸಂಖ್ಯಾತರ ಅಧಿಕ ಅವರ ಅವರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿದ್ದು, ಅದೇ ಎಸ್ ಟಿ ಅವರ ಹಣವನ್ನ ದುರುಪಯೋಗ ಪಡಿಸ್ಕೊಂಡ್ರು.
ನೋಡ್ರಿ, ಉಪಯೋಗ ದುರುಪಯೋಗ ಅದು ಬೇರೆ ವಿಚಾರ. ಕಾಂಗ್ರೆಸ್ ಬಂದಿದ್ದು karnataka, ನೀವು ಹೇಳ್ದಂಗೆ ನಾವು ಅವ್ರ ಹೆಸರು ಹೇಳ್ಕೊಂಡೇ ಬಂದಿದ್ದೀವಿ, ತಪ್ಪೇನಿದೆ? ಇಪ್ಪತ್ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಕೊಟ್ವಲ್ಲ, ಇದು ಹಣಕಾಸಿನಲ್ಲಿ ಕೊಟ್ಟಿದ್ದೀವಲ್ಲ, ಅದಕ್ಕೆ ಆಗಿಲ್ವಾ? ಪ್ರೋಗ್ರಾಮ್ಸ್ ಕೊಟ್ಟಿದ್ದೀವಲ್ಲ, ಅದಕ್ಕಾಗಿಲ್ವಾ? ಎಂಪ್ಲಾಯ್ಮೆಂಟ್ನ ಇದರಲ್ಲಿ ಪ್ರಮೋಷನ್ಸ್ನಲ್ಲಿ ರಿಸರ್ವೇಷನ್ ಕೊಟ್ಟಿದ್ದೀವಿ, ಅದಕ್ಕಾಗಿಲ್ವಾ? We have done so many things for S C S Ts and O B Cs and minorities. Yes, that is
ಹಂಗೆ ಸರ್, ಹಂಗೆ sir, ಹಂಗೆ ದಲಿತ ಸಿ
sir, ಅವರಿಗೆ ಅನ್ಯಾಯ
that see they are the they are
M ಕೂಡ ಕೊಡ್ಲಿ ಸರ್.
ಅವರಿಗೆ ಅನ್ಯಾಯ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ
the people ಹಂಗಲ್ಲ, we are they are the people who requires lot of encouragement. ಅದನ್ನು ತಿಳ್ಕೊಂಡೇ ಮಾಡಿದೀವಿ.
ಸರ್, ಹಂಗೆ ದಲಿತ ಸಿ ಎಂ ಕೂಡ ಕೊಡ್ಲಿ ಅಂತ ಆಗ್ರಹ.
ಯಾರು
ನಿನ್ನೆ ನೀವು ಬಂದಾಗೂ ಕೂಡ ಮುಂದಿನ
ಕಾಂಗ್ರೆಸ್ ಇಷ್ಟೆಲ್ಲ ಎಸ್ ಸಿ ಎಸ್ ಟಿ ಕೊಟ್ಟಿದೆ ಹಂಗೆ ಅಲ್ಲಲ್ಲ, ಕಾಂಗ್ರೆಸ್ ನಿಮ್ಮ ನಿಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ, ನಿಮ್ಮ ಅಭಿಮಾನಿಗಳು ಕೇಳ್ತಾ ಇದ್ದಾರೆ.
ನೀವು ಕೇಳಿದಿರಾ?
ನಿನ್ನೆ ಘೋಷಣೆ ಕೂಡ ಕೂಗಿದ್ರು.
ಅಲ್ಲ ಸರ್,
ಇರುತ್ತೆ, ಅವ್ರ ಆಸ್ಪಿರೇಷನ್ಸ್ ಇರ್ಬೋದು.
ನಾವು
ತಮಗೆ ಮುಖ್ಯಮಂತ್ರಿ ಆಗ್ಬೇಕನ್ನೋ ಆಸೆ ಇಲ್ವಾ?
ನಮಗಿಲ್ಲ ಸರ್,
ಯಾರಿಗೆ
ತಮಗೆ ಸರ್, ತಮಗೆ.
ನಿಮಗೆ ಸರ್.
ಯಾಕೆ ಒಳ್ಳೆ ಕತೆ ಆಯ್ತಲ್ರಿ, ರಾಜಕಾರಣ ಸನ್ಯಾಸತ್ವ ಮಾಡಕ್ ಬಂದಿದ್ದೀವಿ ಅಲ್ಲಪ್ಪ, ಸನ್ಯಾಸಿಗಳ ನಾವು.
ಅಲ್ಲ, ಬದಲಾವಣೆ ಏನಾದ್ರು ಲಕ್ಷಣಗಳಿದಾವ ಅಂತ.
ಹಾ, ಅದೆಲ್ಲ ಇಲ್ಲ, ಬದಲಾ ಬದಲಾವಣೆಯ ಲಕ್ಷಣಗಳಿಲ್ಲ.
ಅಲ್ಲ, ಸನ್ಯಾಸತ್ವ ಅಂದ್ರೆ ಅದು it means
Okay
ಈಗ ಪ್ರಸ್ತುತವಾಗಿ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಒಳ್ಳೆಯ ಆಡಳಿತವನ್ನ ಕೊಡ್ತಾ ಇದ್ದೇವೆ.
ಸಾಧ್ಯತೆ ಇಲ್ವಾ ಸರ್?
ಇದೆಲ್ಲ ಬರೋದು ರಾಜಕಾರಣದಲ್ಲಿ, ಇವೆಲ್ಲ ಬರೋದು ಸ್ವಾಭಾವಿಕ ರೀ. We will face all that.
okay sir.
Thank you.
sir, ಆರೋಗ್ಯ ಸಚಿವ ಸರ್.
ಆಗಲ್ಲ, ಅವನು ನಾನು ನೀವು ಡಿಸೈಡ್ ಮಾಡಲ್ಲ ಅದನ್ನ, ನಾನು ಮಾಡಲ್ಲ ಅದನ್ನ.
ಅವ್ರ ಮನೆಯವ್ರದ್ದು ಕೂಡ.
ಅವರು ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಇದು ಈ ಕೇಸ್ಗಳು ಮುಂದೆ ಮೂವ್ ಆಗಬೇಕು ಅನ್ನೋದ್ರ ಬಗ್ಗೆ ಅದನ್ನ ತಿಳ್ಕೊಂಡೇ ಮಾಡ್ತೀವಿ ನಾವು. ಇದಕ್ಕೆ ಇದು ಫಾಸ್ಟ್ ಟ್ರ್ಯಾಕಿಗೆ ಹಾಕ್ಬೇಕು, ಇದು ಸ್ಲೋ ಟ್ರ್ಯಾಕಿಗೆ ಹಾಕ್ಬೇಕು ಅಂತ ನಾವು ನಿರ್ಧಾರ ಮಾಡಲ್ಲ. ಬಟ್ ಇಂಥದ್ದು ಪ್ರಕರಣಗಳು ಬಂದಾಗ ಎವ್ಯಾಲ್ಯೂಯೇಟ್ ಮಾಡ್ತಾರೆ. ಎವ್ಯಾಲ್ಯೂಯೇಟ್ ಮಾಡಿ ಅದನ್ನ ಅಗತ್ಯತೆಯನ್ನು ನೋಡಿಕೊಂಡು ಫಾಸ್ಟ್ ಟ್ರ್ಯಾಕಿಗೆ ಕೊಡೋದಾ ಅಥವಾ ನಾರ್ಮಲ್ ಕೋರ್ಸ್ ಎಲ್ಲ ಆಗೋದಾ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ.
ಫಸ್ಟ್ ಟ್ರ್ಯಾಕ್ ಕೊಟ್ಟೆ, ಬಟ್ ಸೈಡ್ ಟ್ರ್ಯಾಕಿಗೆ ಆಗಬಾರ್ದಂತ.
ಇಲ್ಲ, ಸೈಡ್ ಟ್ರ್ಯಾಕ್ ಮಾಡಕ್ ಬಿಡಲ್ಲ.
ಸರ್, ಈಗ ಸರ್, ಈ ಹಿಂದೆ ನಿಮ್ಮದೇ ಸರ್ಕಾರ ಇದ್ದಾಗ ಈ ಪಿ ಎಸ್ ಐಗಳದ್ದು ಏಳು.
ಅವರು.
ಕೇಳ್ಬೋದು.
ಓಕೆ ಸರ್, ಈಗ ಇದು ಸುಮಾರು ಸೀಸ್ ಮಾಡಿದ್ದೀರಿ ಡ್ರಗ್ಸ್ನ, ಆಮೇಲೆ ಯಾರು ಸಪ್ಲೈ ಮಾಡ್ತಾರೆ ಅವ್ರ ಮೇಲೆ ಇದು. ಬಟ್ ಎಷ್ಟು ಮಂದಿ ಪೆಡ್ಲರ್ಸ್ ಮೇಲೆ ನೀವು ಆ್ಯಕ್ಷನ್ ತೊಗೊಂಡಿದ್ದೀರಿ? How
ನೂರಾರು ಜನ, ನೂರಾರು ಜನ. ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದು ನೂರ ಐವತ್ತು ಜನ ಫಾರಿನರ್ಸ್ ಅನ್ನ ಡಿಪೋರ್ಟ್ ಮಾಡಿದ್ವಿ ಕಳೆದ ಒಂದು ವರ್ಷದಲ್ಲಿ.
no they are the main suppl suppliers, but peddlers ಪೆಡ್ಲರ್ಸ್ನ ನೀವು ಎಷ್ಟು ಮಂದಿ ಇದು ಮಾಡಿದ್ದೀರಿ ಅಂತಂತ?
Yes, that is what I am saying. They are the peddlers, they are the peddlers.
How how can you trace them how can you trace them ಅಂತ?
ಬೆಂಗಳೂರಿನಲ್ಲಿ ಒಬ್ಬೊಬ್ಬರ ಹತ್ರ ಒಂದು ಮೊನ್ನೆ ಒಂದು ಕೇಸ್ ಹಿಡಿದ್ವಿ. ಒಬ್ಬ ವ್ಯಕ್ತಿ ನೈಜೀರಿಯಾದಿಂದ ಬಂದಿದ್ದ. ಸುಮಾರು ನಾಲ್ಕು K G M D M A ಇತ್ತು ಅವನ ಹತ್ರ, which cost about nearly ten crores. ಆ ಥರದ್ದು ಅವನು ಪೆಡ್ಲರ್, ಅವನು is not user. Use ಮಾಡ್ಬೋದು ಅವ್ನು ಗೊತ್ತಿಲ್ಲ, ಬಟ್ ಅವನು ಪೆಡ್ಲರ್, ಅವನು ಬೇರೆ ಬೇರೆಯವ್ರಿಗೆ ಕೊಡ್ತಾನೆ. ಈಗ ನಿನ್ನೆ ರಾತ್ರಿ ಇಲ್ಲಿ ಹಿಡಿದಿದ್ದಾರೆ, ಅವನು ಕೆ ಜಿ ಗಟ್ಟಲೆ ತೊಗೊಂಡು ಬಂದಿದ್ದಾನೆ. ಅವನು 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 ಸಪ್ಲೈ ಮಾಡೋನು, ಅವನು ಎಲ್ಲಿಂದನೋ ತೊಗೊಂಡು ಬರ್ತಾನೆ, ಬಾಂಬೆಯಿಂದ ತರ್ತಾನೋ ಮತ್ತೊಂದರಿಂದ ಬರ್ತಾನೋ, ತಂದು ಇಲ್ಲಿ ಸಪ್ಲೈ ಮಾಡ್ತಾನೆ. ಇದು ಪೆಡ್ಲರ್. ಸೊ ಅಂಥವ್ರನ್ನ ನೂರಾರು ಜನ ಹಿಡಿದಿದ್ದೀವಿ. ಆಮೇಲೆ ತಪ್ಪಿಸ್ಕೊಂಡು ಹೋಗುವಂಥ ಸಂದರ್ಭದ ಅವನ ಕಾಲಿಗೆ ಗುಂಡು ಹೊಡೆದಿದ್ದಾರೆ. ಇಂಥ ಪ್ರಕರಣಗಳು ಬಹಳಷ್ಟಿದ್ದಾವೆ.
ಸರ್, ನಿನ್ನೆ ಹಿಡ್ದವನ ಹತ್ರ ಲಕ್ಷ ಕೋಟಿ ನಿಯರ್ ಅಬೌಟ್ ಕರೋಡು ಗಂಟ್ಲೆ ದುಡ್ಡು ಸಿಕ್ಕಿದೆ. ಅದು ಎಲ್ಲಿಂದ ದುಡ್ಡು ಬಂದಿತ್ತು ಅವನ?
ಅದೇ ಅವರ ಅದನ್ನೇ ಈಗೆಲ್ಲ ಸಿ ಮನಿ ಟ್ರಯಲ್ ಮಾಡ್ತಾರೆ.
ಅದು ರಾಜಸ್ಥಾನ ಮೂಲ ಈಗ ಹೆಚ್ಚಾಗಿ ಸಿಕ್ಕಿತ್ತು ಸರ್.
ದುಡ್ಡು ಅವನು ಮಾರಾಟ ಮಾಡಿ ದುಡ್ಡು ಗಳಿಸಿರ್ತಾನೆ, ಸ್ವಾಭಾವಿಕವಾಗಿ ಅವನ ಹತ್ರ ದುಡ್ಡು ಇರುತ್ತೆ, ಅದನ್ನು ಹಿಡಿದಿದ್ದಾರೆ, ಆಯ್ತಾ? ಅದನ್ನ ಆನಂತರ ನಾವು ಅವನ್ನ ಟ್ರಯಲ್ ಮಾಡ್ತೀವಲ್ಲ,
ಸರ್, ಈಗ ಸಿಕ್ಕಿದ್ದೆಲ್ಲ ಹೆಚ್ಚಾಗಿ ಹುಬ್ಬಳ್ಳಿ, ರಾಜಸ್ಥಾನದವರು ರಾಜಸ್ಥಾನ.
ಅಲ್ಲ, ಮುಖ್ಯವಾಗಿ ರಾಜಸ್ಥಾನದ ಮೂಲದಿಂದಾನೇ ಜಾಸ್ತಿ ಇದಾಗ್ತಾ ಇದೆ.
ಎಲ್ಲಿಂದನಾದ್ರೂ ಬರಲಿ ಅಂದ್ರೆ ನಾವು ಅಲ್ಲಿಗೆ ಹೋಗ್ತೀವಿ.
ಸರ್. ಈಗ
ಅವನ
ಸರ್
ಏ ಸುನಿ ತಡಿ, ಮಾತಾಡಕತ್ತಾರ ಸರ್.
ಅವನು ಅವನ ಮೂಲಕ್ಕೆ ಹೋಗ್ತೀವಿ ನಾವು.
ಸರ್
ಒಂದು ಒಂದು ಎಕ್ಸಾಂಪಲ್ಲು, ಒಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ ವೈಜಾಕಲ್ಲಿ ವಿಶಾಖಪಟ್ಟಣಮಿಂದ ಮುನ್ನ ಸಾವಿರದ ಐನೂರು ಕೆ ಜಿ ತೊಗೊಂಡ್ರು ಗಾಂಜಾ, ಅಲ್ಲಿಗೆ ಹೋಗಿ ಹಿಡ್ಕೊಂಡು ಬಂದ್ವಿ ನಾವು.
ತಡಿ,
ಸರ್, ಈಗ ನಿನ್ನೆ C
We don't spare anybody. ಎಲ್ಲಿಂದ ಅವರ ಮೂಲ ಇರುತ್ತೆ ಅಲ್ಲಿಗೆ ಹೋಗ್ತೀವಿ.
ಸರ್, ಸೀತಾರಾಮನ್ ಅವ್ರು ಏನು ಹೇಳಿದ್ದಾರೆ, ಎಸ್ ಸಿ ಎಸ್ ಟಿದು ಏನಾದರೂ ನಿಮ್ಗೆ ಫಂಡದ್ದು ಏನಾದರೂ ಉದಾಹರಣೆ ಬೇಕಂದ್ರೆ ಕರ್ನಾಟಕಕ್ಕೆ ಹೋಗಿ ನೋಡಿ, ಏನಂದು ಯುಟಿಲೈಸ್ ಆಗ್ತಾ ಇದೆ ಅನ್ನೋದನ್ನು ಆಪಾದನೆ ಮಾಡಿದ್ದಾರೆ.
ಸರಿ.
ನೋಡಿ, ಅವರ ರಾಜ್ಯಗಳಲ್ಲಿ, ಅವರ ಆಡಳಿತಗಳಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಅವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಒಂಬತ್ತು ಸಾವಿರ ಕೋಟಿ, ಒಂಬತ್ತು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗೆ ಇಟ್ಟಿದ್ದ ಹಣ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಡೈವರ್ಟ್ ಮಾಡಿದ್ದಾರೆ ಅಂತ ದೊಡ್ಡ ಆಪಾದನೆ ಮಾಡಿದ್ದಾರೆ, which is not true. ಯಾವ ಯಾರು ಅವರಿಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟರು ಗೊತ್ತಿಲ್ಲ ನನಗೆ. ಒಬ್ಬ ಕೇಂದ್ರದ ಹಣಕಾಸಿನ ಸಚಿವರು ಆ ರೀತಿ ಆಪಾದನೆ ಮಾಡ್ತಾರೆ ಅಂದ್ರೆ, ಮಧ್ಯಪ್ರದೇಶದಲ್ಲಿ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಗೆ ಎಸ್ ಸಿ ಎಸ್ ಟಿ ಹಣವನ್ನು ಕೊಟ್ಟಿದ್ದಾರೆ, ಕೌಶೆಡ್ಗಳು ಕಟ್ಟೋದಕ್ಕೆ ಎಸ್ ಸಿ ಎಸ್ ಟಿ ಹಣ ಕೊಟ್ಟಿದ್ದಾರೆ. ಮಧ್ಯಪ್ರದೇಶದ ಸರ್ಕಾರ ಯಾರ್ದು?
ಇದು ನಿಮ್ಮ ತಟ್ಟೆನಲ್ಲಿ ಏನ್ ಬಿದ್ದಿದೆ ಅಂತ ನೋಡ್ಕೋಬೇಕು, ಬೇರೆ ತಟ್ಟೆನಲ್ಲಿ ನೊಣ ಬಿದ್ದಿದೆ ಅಂತ ಹೇಳೋದನ್ನ ನಿಮ್ಮಲ್ಲಿ ನಿಮ್ಮ ತಟ್ಟೆನಲ್ಲಿ ಹೆಗಣ ಬಿದ್ದಿದೆ ಅನ್ನೋದು ಗೊತ್ತಿರ್ಬೇಕಲ್ಲ ಮೊದ್ಲೇನೆ.
ಅಲ್ಲ ಸರ್.
ಮಧ್ಯಪ್ರದೇಶದ ಸರ್ಕಾರ ಹೆಂಗೆ ಎಸ್ ಸಿ ಎಸ್ ಟಿ ಹಣ ಡೈವರ್ಟ್ ಮಾಡಿದ್ರು? ನಮಗೆ ಬುದ್ಧಿ ಹೇಳೋದು, ನಾವು ಯಾವುದು ಡೈವರ್ಷನ್ ಮಾಡಿರೋದಲ್ಲ, ನಾವು ಅವ್ರಿಗೆ ಉಪಯೋಗ, ಆ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಿದ್ದೇವೆ. ಎಸ್, ನಾವು ಎಸ್ ಸಿ ಎಸ್ ಟಿ ಜನ ಯಾರಿದ್ದಾರೆ ಆ ಜನಕ್ಕೂ ಕೂಡ ಸೇರ್ತಕ್ಕಂಥ ಹಣವನ್ನು certain percentage we have given to those programs. We have not diverted any money. ಈಗ ರಸ್ತೆ ಮಾಡ್ತಾರೆ, ಇದು ಚ- ಚರಂಡಿ ಮಾಡ್ತಾರೆ, ಎಸ್ ಸಿ ಎಸ್ ಟಿ ಇರೋ ಕಾಲೋನಿನಲ್ಲಿ ಚರಂಡಿ ಮಾ ಬರೀ ಎಸ್ ಸಿ ಎಸ್ ಟಿ ಓಡಾಡ್ತಾರ? ಎಲ್ಲರೂ ಓಡಾಡ್ತಾರೆ. S C S T is a program. ಆ ಪ್ರೋಗ್ರಾಮಿಗೆ ಕರ್ನಾಟಕದಲ್ಲಿ ಎಲ್ಲೂ ದೇಶದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ಹಣನ ತೆಗೆದಿಡುವಂತ ಕೆಲಸ ಮಾಡಿರ್ಲಿ, ಇವ್ರು ಮಾಡಿದ್ರ? None of the B J P governments have kept the money separately for S C S Ts in the budgets. ಮಾಡಲಿಲ್ಲ, ನಾವು ಮಾಡಿದ್ದೀವಿ. ಸಿದ್ದರಾಮಯ್ಯನವರು for the first time in the country ಆಯವ್ಯಯದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಪಾಪ್ಯುಲೇಷನ್ಗೆ ಅನುಗುಣವಾಗಿ ಕೊಡಬೇಕು ಅಂತೇಳಿ ಏನು ಸಂವಿಧಾನದಲ್ಲಿ ಹೇಳಿದ್ದಾರೆ, ಅದರ ಪ್ರಕಾರ ಫಾರ್ the first time ಕೊಟ್ಟಿದ್ದಾರೆ. ಇವತ್ತು ಆ ಹಣ ಖರ್ಚು ಮಾಡ್ತಾ ಇದ್ದೇವೆ. ಕಾಂಟ್ರಾಕ್ಟ್ಸ್ ಅಲ್ಲಿ ರಿಸರ್ವೇಶನ್ ಮಾಡಿ ಕಾಂಟ್ರಾಕ್ಟ್ ಅಲ್ಲಿ ಒಂದು ಕೋಟಿ ರೂಪಾಯಿ ಐವತ್ತು ಲಕ್ಷ ಇದ್ದಿದ್ದು ಈಗ ಎರಡು ಕೋಟಿ ಮಾಡಿದ್ದೇವೆ. ನಾವು we have done program. Karnataka is a progressive state. ನಾವು ಯಾವುದನ್ನು ಕೂಡ ಹಣ ಡೈವರ್ಷನ್ ಮಾಡಿಲ್ಲ.
ಸರ್, ಈಗ ಅದಕ್ಕೆ ಆ ಆ ಒಂದು ಯಾರು ತರಿಸಿದಾರೆ ಅವ್ರನ್ನ ಇನ್ನೂ ಫೈಂಡ್ ಔಟ್ ಮಾಡೋಕ್ಕಾಗ್ತಿಲ್ಲ. ಅದನ್ನ ಯಾರು ವಿರೋಧ ಮಾಡಿದಾರೆ ಅವ್ರನ್ನ ಕರೆದು ಪೊಲೀಸ್ ಸ್ಟೇಷನ್ ಟಾರ್ಚರ್.
ಇಲ್ಲ ಇಲ್ಲ, ಅವನೇ ಇದ್ದಾನಲ್ಲ ಅಲ್ಲಿ. Some I don't know I don't know the name exactly, ಅವನೇ ಇದ್ದಾನೆ.
ಓಕೆ.
ಅವನನ್ನು ಕೂಡ ಅವರು ಇನ್ವೆಸ್ಟಿಗೇಟ್ ಮಾಡುವಾಗ ಅವನನ್ನು ಕೂಡ ಕೇಳಿದ್ದಾರೆ, ಎಲ್ಲಿಂದ ತಂದೆಪ್ಪ? ಅವನು ಸಿಕ್ಕಿದಾನೆ, ಇದಾನಲ್ಲ. ಅವನು ಬಿಟ್ಟು ಅವ್ರು ಬೇರೆಯವ್ರನ್ನ ಮಾಡಿರೋದಲ್ಲ, ಎಲ್ಲರನ್ನೂ ಮಾಡಿದ್ದಾರೆ.
ಅಲ್ಲ, ಈಗ ಪುನೀತ್ ಕೆರಳಿ ಪುನೀತ್ ಕೆರಳನ್ನ ಸುಮ್ಮನೆ ಟಾರ್ಚರ್ ಮಾಡ್ತಿದ್ದಾರೆ ಪೊಲೀಸರು.
ಟಾರ್ಚರ್ ಮಾಡೋದಿಲ್ಲ, ಅವ್ರು ಹೋಗಿ ಅಲ್ಲಿ ಗಲಾಟೆ ಮಾಡಿದ್ರು, ಆಯ್ತಾ, ಅಲ್ಲಿ ಶಾಂತಿ ಭಂಗ ಮಾಡಿದ್ರು. ಆಗ ನಾವು ಮಾಂಸ ಯಾರು ತಂದಿದ್ರು ಅವನ್ನ ಹಿಡಿದ್ವಿ. ಹಿಡಿದು ಅದು ಪರೀಕ್ಷೆಗೆ ಕಳಿಸಿದ್ರು. ಪರೀಕ್ಷೆನಲ್ಲೇ ಅದು ನಾಯಿ ಮಾಂಸ ಅಂತ ಇಲ್ಲ ಅಂತ ಬಂತು, ಮೇಕೆ ಮಾಂಸ ಅಂತ ಬಂತು. ಅದಕ್ಕೆ ಏನ್ ಮಾಡಬೇಕು?
ಅಲ್ಲ ಸರ್, ಕಳಪೆ ಮಟ್ಟದ್ದು ಅಲ್ಲಿಂದ ಆಹಾರ ಎಕ್ಸ್ಪೋರ್ಟ್ ಇಷ್ಟು ದಿನ ಯಾಕೆ ಗೊತ್ತಾಗ್ಲಿಲ್ಲ ಸರ್?
ನಾನು ಕಳಪೆ ಪ್ರಶ್ನೆ ಅಲ್ಲ, ಕಳಪೆದ್ ಬಿಡಿ, ನೀವು ಹೇಳ್ದಂಗೆ ಹೌದು, ಅವ್ನು ಬರ್ತಾರೋವಾಗ ಸ್ಮೆಲ್ ಬರುತ್ತೆ, ಕಳಪೆ ಆಗಿದೆ ಅಂತ ಹೇಳಿದ್ರೆ ಒಪ್ಪೋಣ. ಕಳಪೆ ಅಲ್ಲ ಅವ್ರು ಹೇಳಿದ್ದು, ಅವ್ರು ಹೇಳಿದ್ದು ನಾಯಿ ಮಾಂಸ ತರ್ತಾರೆ. ಸೊ ನಾಯಿ ಮಾಂಸ ಹೌದು ಅಲ್ವೋ ಅಂತ ನಾವು ಹೆಂಗೆ ಹೇಳೋದು? ಅದಕ್ಕೆ ಲ್ಯಾಬ್ರೇಟ್ರಿ ಕಳ್ಸಿದ್ರು. ಲ್ಯಾಬ್ರೇಟ್ರಿನಲ್ಲಿ ಇಲ್ಲ, ಇದು ನಾಯಿ ಮಾಂಸ ಅಲ್ಲ, ಇದು ಮೇಕೆ ಮಾಂಸ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ನೀವು ಯಾಕಪ್ಪ ಗಲಾಟೆ ಮಾಡಿದ್ರಿ, ನಿಮ್ಗೆ ಯಾವ ಮಾಹಿತಿ ಇತ್ತು ಅಂತ ಅವನ್ನ ಕೇಳಿದ್ದಾರೆ. ಮತ್ತು ಅವ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಕೇಸಸ್ಗಳಿದಾವೆ, ಪದೇ ಪದೇ ಡಿಸ್ಟರ್ಬ್ ಮಾಡೋದು ಮತ್ತು ಕಮ್ಯುನಲ್ ಇದನ್ನ ಮಾಡೋದು ಅಂತೇಳಿ ಅವ್ರ ಮೇಲೆ ಕೇಸ್ಗಳಿದಾವೆ. ಅದಕ್ಕೆ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ ಬಿಟ್ರೆ ಅವನನ್ನ ಬಿಟ್ಟು ಇವ್ರನ್ನ ತಗೊಳ್ತಾರೆ ಅನ್ನೋದೆಲ್ಲ ಸುಳ್ಳು.
ಸರ್, ಈಗ ಸಂಸತ್ ಸಂಸತ್.